ಬಿಗ್ ಬಾಸ್ ಸೀಸನ್ 12ರಲ್ಲಿ ಗಿಲ್ಲಿ ಗೆಲುವು ಹಿನ್ನೆಲೆ ಮಂಡ್ಯ ಜಿಲ್ಲೆ ಮಳವಳ್ಳಿ ತಾಲೂಕಿನ ದಡದಪುರ ಗ್ರಾಮದಲ್ಲಿ ಗ್ರಾಮದ ಯುವಕರು ಮತ್ತು ಗ್ರಾಮಸ್ಥರ ಸಂಭ್ರಮಾಚರಣೆ ಮಾಡಿದರು. ನಟ ಸುದೀಪ್ ಗಿಲ್ಲಿ ಕೈಯೆತ್ತಿ ಗೆಲುವು ಘೋಷಣೆ ಮಾಡ್ತಿದ್ದಂತೆ ನೃತ್ಯ ಮಾಡಿ, ಶಿಳ್ಳೆ ಹಾಕಿ, ಪಟಾಕಿ ಸಿಡಿಸಿ ಸಂಭ್ರಮಾಚರಣೆ ಮಾಡಿದರು. ಮಳವಳ್ಳಿಗೆ ಆಗಮಿಸುವ ಗಿಲ್ಲಿ ನಟನೆಗೆ ಅದ್ದೂರಿ ಸ್ವಾಗತಕ್ಕೆ ಗಿಲ್ಲಿ ಹುಟ್ಟೂರು ದಡದಪುರದಲ್ಲಿ ಇಂದು ಅಭಿಮಾನಿಗಳಿಂದ ಗಿಲ್ಲಿ ಮೆರವಣಿಗೆ ಸಿದ್ಧತೆ ನಡೆಸಿದ್ದಾರೆ. ಮಳವಳ್ಳಿಯ ದಂಡಿನ ಮಾರನ ದೇಗಿಲುದಿಂದ ಹುಟ್ಟೂರು ದಡದಪುರವರೆಗೆ ಮೆರವಣಿಗೆಯಲ್ಲಿ ಕರೆತರಲು ನಿರ್ಧಾರ ಮಾಡಲಾಗಿದೆ. ಈಗಾಗಲೇ ಅದ್ದೂರಿ ಮೆರವಣಿಗೆ ಭದ್ರತೆ ಕೋರಿ ಪೊಲೀಸ್ ಇಲಾಖೆಗೆ ಗ್ರಾಮಸ್ಥರು ಮನವಿ ಪತ್ರ ಸಲ್ಲಿಸಿದ್ದಾರೆ. ಗ್ರಾಮಸ್ಥರು ಬಿಗ್ ಬಾಸ್ನಲ್ಲಿ ಗಿಲ್ಲಿ ಗೆಲುವಿನಿಂದ ದಡದಪುರದಲ್ಲಿ ಗೆಲುವಿನ ಹಬ್ಬ ಮಾಡಲಿದ್ದಾರೆ.